ವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ. ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ.
ಮಾಲಾ ಕಣ್ಣಿಯವರ ಜನ್ಮ ದಿನೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವಂತಹ ಈ ಕಾರ್ಯಕ್ರಮದೊಳಗೆ ನಾರಿ ಶಕ್ತಿ ಪ್ರಶಸ್ತಿ ಪ್ರದಾನ ಮತ್ತು ನೇತ್ರದಾನ ಶಿಬಿರದ ಅಂಗವಾಗಿ ಹಮ್ಮಿಕೊಂಡಿರುವಂತಹ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರುವಂತ, ಬಹಳ ಸುಂದರವಾಗಿರುವಂತಹ ಮಾತುಗಳನ್ನಾಡಿರುವಂತ ಬಿರಾದರ್ ಸರ್ ಅವರು, ಅವ್ರನ್ನ ಮೊದಲು ಮಾಡಿ ಅವರಲ್ಲೂ ಕೂಡ ಶರಣಾರ್ಥಿಗಳನ್ನ ಸಲ್ಲಿಸ್ತಾ, ಅವ್ರ ಬಗ್ಗೆ ಹೇಳೋದಾದ್ರೆ ಒಂದೇ ಮಾತಿನೊಳಗೆ ಹೇಳ್ತೀನಿ. ಜೀವನ ಪರ್ಯಂತರವಾಗಿ ಫೀಸ್ ನೋಡದನೆ, ಮಕ್ಕಳ ಹತ್ರ ಹಣ ನೋಡದನೆ, ಯಾರು ಎಷ್ಟು ಕಲಿತಾರೆ ಅವರೆಲ್ಲರಿಗೂ ಕೂಡ ಕಲಿಸಿದ್ರು. ತಮ್ಮ ವೈಯಕ್ತಿಕ ಆಸ್ತಿನೂ ಕೂಡ ಏನು ಮಾಡ್ಕೊಳ್ಳಾರ್ದನೆ ಎಷ್ಟು ಸಾಧ್ಯದ ಅವರ ಹಣವನ್ನು ಕೂಡ ಮಕ್ಕಳಿಗೆ ಅವರ ಬದುಕಿಗೆ ದಾರಿಯನ್ನ ಎರೆದ್ರು. ಕೊನೆಗೆ ಕೊನೆಗೆ ಎಷ್ಟರ ಮಟ್ಟಿಗೆ ದಾರಿ ಎರೆದ್ರು ಅಂದ್ರೆ ಜೀವನದೊಳಗೆ ಒಂದು ಮನೇನೂ ಕೂಡ ಕಟ್ಕೊಳ್ಳಾರ್ದಷ್ಟು ಶಿಕ್ಷಣ ವೃತ್ತಿಯೊಳಗೆ ಕಾಯಕವನ್ನ ಮಾಡಿದ್ರು. ಬಹುಶಃ ಮುಂದೆ ಎಲ್ಲಿಗೆ ಬಂದು ನಿಂತಿತ್ತು ಅಂತಂದ್ರೆ ಅವರ ಹಳೆಯ ವಿದ್ಯಾರ್ಥಿಗಳೆಲ್ಲರೂ ಕೂಡ ಅವರ ಜೀವನ ಪರ್ಯಂತರವಾಗಿ ಏನು ದುಡಿದಿದ್ರೆ ಎಷ್ಟು ಗಳಿಸ್ತಿದ್ರು ಅದರಷ್ಟು ಉಡುಗೊರೆಯಾಗಿ ಕೊಟ್ಟಿರುವಂತ ವಿದ್ಯಾರ್ಥಿಗಳು, ಗುರುಗಳು ಕಾಣೋದು ಅಂತಂದ್ರೆ ಅದು ರಮೇಶ್ ಬಿರಾದರ್ ಅವರು ಮತ್ತು ಅವರ ವಿದ್ಯಾರ್ಥಿಗಳು. ಹೇಳ್ತೇವೇನು ಅಂತಂದ್ರೆ, ಆ ಮೀಸೆ ಇದ್ದ ಮಾತ್ರಕ್ಕೆ ಗಂಡಸು ಅಂತ ಕರೆಯುವುದು ಅಥವಾ ಜಡೆ ಇದ್ದ ಕಾರಣಕ್ಕೆ.
ಅಪ್ಪಗಳವರ ಪಾದಗಳಿಗೆ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಅತಿಥಿ ಮಹೋದಯರಲ್ಲಿ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ಶರಣ ತಂದೆ ತಾಯಂದಿರಲ್ಲಿ ತಮ್ಮೆಲ್ಲರೂ ಕೂಡ ಶರಣು ಶರಣಾರ್ಥಿಗಳು. ಸಮಯ ಬಹಳಷ್ಟು ಆಗೈತಿ. ಅದರಲ್ಲೂ ಸಹಿತ ಇನ್ನೂ ಯಾರೂ ಪ್ರಸಾದವನ್ನು ಮಾಡಿದಂಗಿಲ್ಲ. ನಮ್ಮ ಕಡೆ ಒಂದು ಮಾತೈತ್ರಿ, ಹೊಟ್ಟೆ ಹಸಿದಾಗ ಮಾರಿ ನೋಡಬಾರ್ದಂತ, ಕೆಟ್ಟ ಬಿಸಿಲಾಗ ಹೊಲ ನೋಡಬಾರ್ದಂತ. ಈಗ ನಿಮ್ಮೆಲ್ಲರ ಪರಿಸ್ಥಿತಿ ಹೆಂಗಾಗೈತಿ ಅಂತಂದ್ರೆ, ನಾವು ಮಾತನಾಡೋಕ್ಕಿಂತ ಮುಂಚಿತವಾಗಿ ನಮ್ಮ ಮೇಡಮ್ ಅವರು ಎಲ್ಲರನ್ನೂ ಮಾತು ಮೌನವಾಗಿಸ್ತು. ಅಷ್ಟು ಚಂದ ಮಾತುಗಳನ್ನ ಆಡಿದ್ರು. ಅವರು ಮಾತನಾಡುವಂಥ ಸಂದರ್ಭದೊಳಗೆ ಅವ್ರು ಹೆಂಗೆ ಕಾಣಕತ್ತಿದ್ರು ಅಂತಂದ್ರೆ ದೇವತೆ ಕಣ್ಣಂಗೆ ಕಾಣಕತ್ತಿದ್ರು. ಈಗ ನಾವು ಮಾತನಾಡುವಂಥ ಸಂದರ್ಭದೊಳಗೆ ನಾವು ನಿಮ್ಮ ಕಣ್ಣಿಗೆ ಹೆಂಗೆ ಕಾಣಕತ್ತೀವಿ ಅಂದ್ರೆ ದೇವ್ ಕಣ್ಣಂಗೆ ಕಾಣಕತ್ತೀವಿ. ಯಾವ ಮುಗಿಸ್ತಾನೋ ಮಾತು ಮುತ್ಯ ಮಾತು ಅಂತಂದು. ಅಂತಹ ಆ ಸ್ಥಿತಿಯೊಳಗೆ ನಾವು ನೀವೆಲ್ಲರೂ ಸಹಿತ ಕುತ್ಕೊಂಡ್ಬಿಟ್ಟಿವಿ. ಹೊಟ್ಟೆ ಹಸಿದಾಗ ಯಾರ ಮಾತುಗಳು ಸಹಿತ ಕಿವ್ಯಾಗ ಹೋಗಂಗಿಲ್ಲ. ಅದಕ್ಕೋಸ್ಕರವಾಗಿ ಭಾಳಷ್ಟು ಮಾತುಗಳನ್ನ ಆಡಂಗಿಲ್ಲ. ಒಂದೇ ಒಂದು ನಮ್ಮ ಮಾಲಾಕ ಅವ್ರ ಬಗ್ಗೆ ಮಾತುಗಳು, ಅವರ ಮಾಡುವಂತಹ ಸಾಮಾಜಿಕ ಕಾರ್ಯ, ಅವರ ಒಂದು ಇರುವಂತಹ ಜೀವನ ಶೈಲಿಯನ್ನು ನೋಡಿದಾಗ ಒಂದೇ ಒಂದು ಕತೆ ನನಗೆ ನೆನಪಾಗುತ್ತಾ. ಆ ಒಂದು ಕಥೆಯನ್ನು ಹೇಳಿ ನನ್ನ ಮಾತುಗಳನ್ನ ಮುಗಿಸ್ಬಿಡ್ತೀನಿ.
ಭವ್ಯ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಪರಮ ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮ ವೀರ ಮಹಾನ್ ಶಿವಾಚಾರ್ಯರು, ಮಾಂತೇಶ್ವರ ಮಠ, ಸುಕ್ಷೇತ್ರ ಚಿಣಮಗೇರ ಅವರ ಪಾದಗಳಿಗೆ ನನ್ನ ಹಣೆ ಮಣಿದು ಮತ್ತು ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಒಂದು ದಿವ್ಯ ನೇತೃತ್ವವನ್ನು ವಹಿಸಿಕೊಂಡಿರುವಂತಹ ಗದ್ದುಗಿ ಮಠ ಮಕ್ತಂಪುರದ ಶ್ರೀಗಳಾಗಿರುವಂತಹ ಮಗೀಪುರ ಚರಲಿಂಗ ಮಹಾಸ್ವಾಮಿಗಳ ಒಂದು ಪಾದಗಳಿಗೂ ಕೂಡ ನನ್ನ ಹಣೆ ಮಣಿದು, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ, ಈಗಷ್ಟೇ ಕಾರ್ಯಕ್ರಮಕ್ಕೆ ಆಗಮಿಸಿ ಬಂದು ಹೋಗಿರುವಂತಹ ನಮ್ಮ ಕಲಬುರಗಿಯ ನೂತನ ಪೂಜ್ಯ ಮಹಾಪೌರರಾಗಿ ಆಯ್ಕೆಯಾಗಿರುವಂತಹ ಶ್ರೀ ತೃಪ್ತಿ ಶ್ರೀನಿವಾಸ್ ಲಾಕೆ ಮತ್ತು ಅದೇ ರೀತಿಯಾಗಿ ವರ್ಷ ರಾಜೀವ್ ಜಾನೆ ಅಕ್ಕವರಿಗೂ ಕೂಡ ನನ್ನ ನಮಸ್ಕಾರವನ್ನು ತಿಳಿಸುತ್ತಾ, ಮತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಕಲಬುರಗಿಯ ಸ್ತ್ರೀರೋಗ ಖ್ಯಾತ ರೋಗಗಳಲ್ಲಿ ಒಬ್ಬರಾಗಿರುವಂತಹ ನನ್ನ ನೆಚ್ಚಿನ ಗುರುಗಳು ಮತ್ತು ಅಕ್ಕನ ಸ್ಥಾನದಲ್ಲಿರುವಂತಹ ಶ್ರೀಮತಿ ಭಾಗ್ಯಶ್ರೀ ಪಾಟೀಲ್ ಕೂಡ್ಗಿ ಅವರಿಗೂ ಕೂಡ ನನ್ನ ನಮಸ್ಕಾರವನ್ನು ತಿಳಿಸುತ್ತಾ, ಮತ್ತು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನನ್ನ ನೆಚ್ಚಿನ ಗುರುಗಳು ಮತ್ತು ನನ್ನ ತಾಯಿ ಸ್ವರೂಪಿ ಅಂತ ಹೇಳಿದ್ರು ಕೂಡ ನಾನು ತಪ್ಪಾಗಂಗಿಲ್ಲ. ನನ್ನನ್ನು ಯಾವ ರೀತಿ ಲೇಡಿ ಸಿಂಗಮ್ ಅಂತ ಕರೀತಾರೆ, ಅದೇ ರೀತಿಯಾಗಿ ನಾವು ಸಂಸ್ಥಾನದ ಒಂದು ಲೇಡಿ ಟೈಗರ್ ಅಂತ, ಸಿಂಹ ಅಂತ ಕರೆಯೋದು ನಮ್ಮ ಶೇರಿಕರ್ ಮೇಡಮ್ ಅವ್ರಿಗೆ. ಇವತ್ತು ನನ್ನ ಈ ಧೈರ್ಯ ಸ್ಥೈರ್ಯ ಏನೇ ಇದ್ರೂ ಕೂಡ ಅದು ನಿಮ್ಮ ಪಾದಕ್ಕೆ ನಾನು ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನನ್ನ ನೆಚ್ಚಿನ ಗುರುಗಳಾಗಿರುವಂತಹ ನೀಲಾಂಬಕ್ಕ ಶೇರಿಕರ್ ಮೇಡಮ್ ಅವರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಮತ್ತು ನನಗೂ ಕೂಡ ಸಾಹಿತ್ಯದ ಸ್ವಲ್ಪ ರುಚಿ ಅದ, ಸ್ವಲ್ಪ ನಂಟದ, ಅವಾಗ ಕವನಗಳನ್ನು ಬರಿತಾ ಇರ್ತೀನಿ, ಜಾಸ್ತಿ ಆಗಂಗಿಲ್ಲ. ಅದಕ್ಕೋಸ್ಕರ ನಾವು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಕೂಡ ವೇದಿಕೆ ಮೇಲೆ ಒಬ್ಬ ಸಾಹಿತಿಗಳನ್ನು ನಾವು ಒಳಗೊಂಡಂತೆ ಕಾರ್ಯಕ್ರಮ ಮಾಡ್ತಾ ಬರ್ತಾ ಇದ್ದೀವಿ. ಸೊ ಅದೇ ರೀತಿಯಾಗಿ ನಾವು ಬಹಳಷ್ಟು ಮುಖಾಮುಖಿ ಭೇಟಿ ಆಗಿಲ್ಲ, ಆದ್ರೆ ಫೇಸ್ಬುಕ್ ವಾಟ್ಸಪ್ಗಳಲ್ಲಿ ಅಕ್ಕನ ಜೊತೆ ಯಾವಾಗಲೂ ಕೂಡ ನಾನು ಚರ್ಚೆಗಳನ್ನು ಮಾಡ್ತಾ ಇರ್ತೀನಿ, ಯಾವ್ದಾದ್ರು ವಿಷಯಗಳ ಬಗ್ಗೆ ಮಾತಾಡ್ತಾ ಇರ್ತೀವಿ. ಸಾಹಿತ್ಯದ ಬಗ್ಗೆ ಹೆಚ್ಚು ಅವರು ಈ ಒಂದು ಭಾಗದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ತಮ್ಮದೇ ಆದಂತಹ ಛಾಪು ಮೂಡಿಸಿರುವಂತಹ ನಮ್ಮೊಟ್ಟಿಗೆ ಇವತ್ತಿನ ದಿವಸ ವೇದಿಕೆ ಮೇಲೆ ಇರುವಂತಹ ಶ್ರೀಮತಿ ಕಾವ್ಯಶ್ರೀ ಮಾಗಾಕರ್ ಅಕ್ಕೋರು ಅವರಿಗೂ ಕೂಡ ನನ್ನ ನಮಸ್ಕಾರವನ್ನು ತಿಳಿಸುತ್ತಾ, ಮತ್ತು ಅದೇ ರೀತಿಯಾಗಿ ನಮ್ಮ ದಕ್ಷಿಣ ಮತಕ್ಷೇತ್ರದ ಮಾಜಿ ಶಾಸಕರಾಗಿರುವಂತಹ ಶ್ರೀಯುತ ದತ್ತಾತ್ರೇಯ ಪಾಟೀಲ್ ಅಪ್ಪುಗೌಡರು ಅವರ ಒಂದು ಧರ್ಮಪತ್ನಿಯವರು ಕೂಡ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿದ್ದಾರೆ. ಲಕ್ಷ್ಮೀ ಗೌತಿ ಅಂತಲೇ ನಾವು ಕರಿತೀವಿ. ಜಾಸ್ತಿ ನಮ್ಮ ಟೀಮಲ್ಲಿ ಚರ್ಚೆ ಮಾಡ್ಬೇಕಾದ್ರೆ ಲಕ್ಷ್ಮೀ ಮೇಡಮ್, ಲಕ್ಷ್ಮಿ ಅಕ್ಕ, ನಾವು ಗೌತಿ ಅಂದ್ರೆ ಅಂಡರ್ಸ್ಟುಡ್ ಎಲ್ರಿಗೂ. ಅವರು ನಮ್ಮ ದತ್ತಾತ್ರೇಯ ಪಾಟೀಲ್ ಅವರ ಒಂದು ನೆಚ್ಚಿನ ಮಡದಿ ಅಂತೇಳಿ ನಾನು ಹೇಳಿಕ್ಕೆ ಇಷ್ಟಪಡ್ತಾ, ಸಾಮಾಜಿಕ ಸೇವೆಗೆ ಯಾವಾಗಲೂ ಕೂಡ ನಮ್ಮ ನಾಲ್ಕು ಚಕ್ರ ತಂಡಕ್ಕೆ ಬೆನ್ನೆಲುಬಾಗಿ ಅವರು ಜಾಸ್ತಿ ಕಾರ್ಯಕ್ರಮಗಳಿಗೆ ಬರಂಗಿಲ್ಲ, ಆದ್ರೆ ಹಿಂದೆ ನಿಂತುಕೊಂಡು ನಮಗೆ ಯಾವಾಗಲೂ ಕೂಡ ಒಂದು ಮಾರ್ಗದರ್ಶನ ಕೊಡ್ತಾ ಬರ್ತಾ ಇದ್ದಾರೆ, ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರಿಗೂ ಕೂಡ ನಾನು ನನ್ನ ನಮಸ್ಕಾರವನ್ನು ತಿಳಿಸುತ್ತಾ, ಮತ್ತು ವೇದಿಕೆ ಮೇಲೆ ಏನು ನಮ್ಮ ಮೇಡಮ್ ಹೇಳಿದ್ರು, ಯಾವ ಸ್ವಾತಂತ್ರ್ಯ ಅನ್ನೋದು ಗಂಡು ಮಕ್ಕಳಿಗೆ ಹುಟ್ಟಿದಾಗಿಂದಾನೇ ಬರ್ತದೆ ಅಂತೇಳಿ. ಆದ್ರೆ ಇವತ್ತು ಒಬ್ಬ ಮಹಿಳೆ ಕೂಡ ಯಾವುದೇ ಒಂದು ಸಮಯದ ಮಿತಿ ಇಲ್ಲದೆ ಇವತ್ತಿನ ದಿವಸ ಕಲಬುರಗಿ ನಗರದಲ್ಲಿ ಯಾವುದು ಸ್ವಾತಂತ್ರ್ಯಕ್ಕೆ ಅಡ್ಡಿ ಬರಲಾರ್ದಂಗ ಸಮಾಜ ಸೇವೆ ಮಾಡ್ಬೇಕಾದ್ರೆ ಅದಕ್ಕೆ ಹಿಂದಿನ ಪೂರಕ ಶಕ್ತಿ ಆತ್ಮಸ್ಥೈರ್ಯ. ನನ್ನ ಇವತ್ತು ಏನೇ ನೀವು ನನ್ನ ಮಾಲಕಣಿ ಇವತ್ತು ನೀವು ವೇದಿಕೆ ಮೇಲೆ ನೋಡ್ತಾ ಇದ್ದೀರಿ ಅಂತಂದ್ರೆ ಅದಕ್ಕೆ ಮುಖ್ಯ ಕಾರಣೀಕರ್ತರು ನನಗೆ ಜನ್ಮ ನೀಡಿದಂತ ನನ್ನ ಜನ್ಮದಾತರು ಶ್ರೀಯುತ ಹನುಮಂತರಾಯ ಕಣ್ಣಿ ಮತ್ತು ಅನ್ನಪೂರ್ಣ ಕಣ್ಣಿಯವರಿಗೆ ನಾನು ಬಹಳ ಮನದಾಳದಿಂದ ಅವರಿಗೆ ಪಾದಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಮತ್ತು ವೇದಿಕೆ ಮೇಲೆ ಉಪಸ್ಥಿತರಿಗೂ ಕೂಡ ಅವರು ಒಂದು ಕನ್ನಡ ಪರ ಹೋರಾಟಗಾರರಾಗಿದ್ರು ಕೂಡ ಇಂಥ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಮುಂಚೂಣಿಯಲ್ಲಿ ಇದ್ದುಕೊಂಡು ಈ ಒಂದು ಆ ಕಾರ್ಯಕ್ರಮಕ್ಕೆ ಯಶಸ್ವಿಗೆ ಹಗಲಿರುಳಾಗಿ ದುಡಿದಿರುವಂತಹ ನನ್ನ ಆತ್ಮೀಯ ಸಹೋದರಾಗಿದ್ದ ಸುರೇಶ್ ಬಡಿಗೆಯವರಿಗೂ ಕೂಡ ನನ್ನ ನಮಸ್ಕಾರ ತಿಳಿಸುತ್ತಾ, ಮಠದಲ್ಲಿ ಇವತ್ತು ನಾಲ್ಕು ಚಕ್ರ ತಂಡವನ್ನು ನಾವು ಕೊರೋನಾ ಸಂದರ್ಭದಲ್ಲಿ ಕಟ್ಟಿಕೊಂಡ್ವಿ. ಅದಕ್ಕೆ ನನ್ನ ಬೆನ್ನಿಗೆ ಹೆಗಲಿಗೆ ಹೆಗಲಾಗಿ ಸಮತೋಲನದಲ್ಲಿ ಅವ್ರಿಗೆ ಯಾವುದೇ ರೀತಿಯ ಕೆಲಸಗಳಿದ್ರು ಕೂಡ, ಎಷ್ಟೇ ಬಿಸಿ ಇದ್ರೂ ಕೂಡ, ಇವತ್ತು ಬರೇ ಮಾಲಾ ಕಣ್ಣಿ ಅಷ್ಟೇ ಪರದೆ ಮೇಲೆ ಕಾಣಿಸ್ತಾರೆ. ಆದ್ರೆ ಮಾಲಾ ಕಣ್ಣಿಯವರ ಹಿಂದೆ ಎರಡು ಕಾಣದ ಕೈಗಳು ಕೂಡ ಅವಾಗ ನೀವು ನೋಡ್ತಾ ಇರ್ತೀರಿ. ಅವ್ರು ಮತ್ತಾರು ಅಲ್ಲ, ನನ್ನ ಸೋದರತ್ತೆ ಮಕ್ಕಳು. ಆದ್ರೂ ಕೂಡ ಇವತ್ತು ಸಹೋದರತ್ವ ಭಾವನೆಯಿಂದ ನನ್ನೊಟ್ಟಿಗೆ ಕೈ ಜೋಡಿಸ್ತಾ ಇರುವಂತಹ ಮಹೇಶ್ ಚಂದ್ರ ಪಾಟೀಲ್ ಕಣ್ಣಿ ಅವರು ಮತ್ತು ಅದೇ ರೀತಿಯಾಗಿ ಕಲ್ಯಾಣರಾವ್ ಪಾಟೀಲ್ ಕಣ್ಣಿ ಅವರು ಕೂಡ ನಾನು ಈ ವೇದಿಕೆಯ ಮೂಲಕ ನನಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಅವರಿಗೂ ಕೂಡ ತಿಳಿಸ್ತಾ, ಮತ್ತು ಅದೇ ರೀತಿಯಾಗಿ ನನ್ನ ನಾಲ್ಕು ಚಕ್ರ ತಂಡ, ಅದು ನಮ್ಮ ನಾಲ್ಕು ಚಕ್ರ ತಂಡ ಹೇಳಿದ್ರೆ ನನಗೆ ಬಹಳ ಕಷ್ಟ ಆಗ್ತದೆ. ನಮ್ಮ ಅನ್ನಕ್ಕಿಂತ ನಾನು ನನ್ನ ಅಂತಲೇ ಜಾಸ್ತಿ ಹೇಳ್ತೀನಿ. ಯಾಕಂತಂದ್ರೆ ಮಾಲಕಣ್ಣಿ ಬಿದ್ದಾಗ, ಎದ್ದಾಗ, ಅತ್ತಾಗ, ನಕ್ಕಾಗ, ಮಾಲಕಣ್ಣಿ ಮಳೆಗೆ ತೊಯ್ಸ್ಕೊಂಡಾಗ, ಮಾಲಕಣ್ಣಿ ಎಲ್ಲೋ ಸಿಗ್ಬಿದ್ದಾಗ, ಮಾಲಕಣ್ಣಿ ಏನೋ ಕಷ್ಟದಲ್ಲಿದ್ದಾಗ ನನಗೆ ಮೊದಲಿಗೆ ಬಂದಿದ್ದು ಕುಟುಂಬ ಎರಡನೇ ಸ್ಥಾನದಲ್ಲಿ. ಆದ್ರೆ ಮೊದಲಿಗೆ ಬಂದಿದ್ದು ಯಾವ್ದಾದ್ರು ಇದ್ರೆ ಅದು ನನ್ನ ನಾಲ್ಕು ಚಕ್ರ ತಂಡ, ಅದು ನನ್ನ ನಾಲ್ಕು ಚಕ್ರ ತಂಡ. ಯಾಕಂತಂದ್ರೆ ಇವತ್ತು ನಾವು ಏನೇ ಒಂದು ಕಾರ್ಯಕ್ರಮಗಳಾಗ್ಲಿ, ನಾವು ಸಮಾಜ ಸೇವೆಗಳನ್ನು ಕಲಬುರಗಿ ನಗರದಲ್ಲಿ ಅಥವಾ ಎಲ್ಲೇ ಮಾಡ್ತಾ ಇದ್ರು ಕೂಡ ಬರೀ ಒಬ್ಬರಿಂದ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಒಂದು ತಂಡವನ್ನು ಕಟ್ಟಿಕೊಂಡು ಇವತ್ತಿನ ದಿವಸ ನಾವು ಕೆಲಸ ಮಾಡಿದಾಗ ಮಾತ್ರ ನಾವು ಏನಾದ್ರೂ ಸಮಾಜ ಸೇವೆಯನ್ನು ಮಾಡ್ಲಿಕ್ಕೆ ಅನುಕೂಲ ಆಗ್ತದ. ಅದಕ್ಕೆ ನಾನು ಯಾವಾಗ್ಲೂ ಕೂಡ ಒಂದೇ ಮಾತಿನಲ್ಲಿ ಹೇಳ್ತಾ ಇರ್ತೀನಿ ನನ್ನ ತಂಡದ ಸದಸ್ಯರೊಂದಿಗೆ. ಯಾಕಂದ್ರೆ ಮನೆ ಮನೆಗಳಲ್ಲಿ ಇವತ್ತಿನ ದಿವಸ ಜಗಳಗಳು ಇರ್ತಾವ, ಮನಸ್ತಾಪಗಳು ಇರ್ತಾವ, ಭಿನ್ನಾಭಿಪ್ರಾಯಗಳು ಇರ್ತಾವ. ನಮ್ಮ ನಾಲ್ಕು ಚಕ್ರ ತಂಡದಲ್ಲಿ ಇಲ್ಲ ಅಂತ ನಾನು ಅದನ್ನ ಈ ವೇದಿಕೆ ಮೂಲಕ ಹೇಳಿದ್ರೆ ತಪ್ಪಾಗಂಗಿಲ್ಲ. ಯಾಕಂದ್ರೆ ನಮ್ಮಲ್ಲಿಯೂ ಕೂಡ ಜಗಳಗಳು ಅದಾವ, ಮನಸ್ತಾಪಗಳು ಬರ್ತಿರ್ತಾವ. ಆದ್ರೆ ಇವತ್ತು ಒಂದು ಮಾತು ನಿಮ್ಗೆ ಸ್ಪಷ್ಟಪಡಿಸ್ತೀನಿ, ನಿನ್ನೆವರೆಗೂ ಕೂಡ ನಾವೆಲ್ಲರೂ ಜಗಳ ಆಡಿ ಕೆಲವೊಂದು ವಿಚಾರದಲ್ಲಿ ಕೆಲವೊಂದು ಭಿನ್ನಾಭಿಪ್ರಾಯಗಳು ಒಂದೇ, ಅವ್ರು ಬೇಡದಿದ್ದು ನಾವು ಒಂದೇ, ನಾ ಬೇಡದಿದ್ದು ಅವ್ರಂದ್ರು, ಕೆಲವೊಂದು ಎಲ್ಲ ವಿಚಾರಗಳಿಗೆ ಕೂಡ ಭಿನ್ನಾಭಿಪ್ರಾಯಗಳು ಇದ್ರೂ ಕೂಡ ನನ್ಗಿಂತ ಮುಂಚೆ ಇವತ್ತು ಮುಂಜಾನೆ ಬೆಳಗ್ಗೆ 8 ಗಂಟೆಗೆ ಹಾಜರಿದ್ದು ನನ್ನ ನಾಲ್ಕು ಚಕ್ರ ಇವತ್ತಿನ ಈ ಎಲ್ಲಾ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು ಅದು ನನ್ನ ನಾಲ್ಕು ಚಕ್ರ ತಂಡ, ಮತ್ತೆ ಬೇರೆ ಯಾರೂ ಕೂಡ ಅಲ್ಲ. ಯಾಕಂದ್ರೆ ನಾನು ಕೂಡ ವಯಸ್ಸಿನಲ್ಲಿ ಕೇವಲ 33 ವರ್ಷದವಳು. ಇವತ್ತು ಸಣ್ಣ ಪುಟ್ಟ ತಪ್ಪುಗಳಿಂದ ಅವ್ರ ಮನಸ್ಸಿಗೆ ನಾನು ನೋಯಿಸಿರ್ಬೋದು, ಕೆಲವೊಂದು ಸಂದರ್ಭದಲ್ಲಿ ಏನೋ ಒಂದು ಹೆಸರು ತಗೊಳ್ಳದೆ ಇರ್ಬೋದು, ಅಥವಾ ಇನ್ನೂ ಸನ್ನಿವೇಶಗಳಲ್ಲಿ ಕೆಲವೊಂದು ತಪ್ಪುಗಳು ನನ್ನಿಂದ ನಡೆದಿರ್ಬೋದು. ಆದ್ರೂ ಕೂಡ ಪೂಜ್ಯರ ಒಂದು ಸಾಕ್ಷಿಯಾಗಿ ಇರುವಂತ ಎಲ್ಲರ ಗಣ್ಯರ ಸಾಕ್ಷಿಯಾಗಿ ಈ ಒಂದು ವೇದಿಕೆ ಮುಖಾಂತರ ನಾನು ತಲೆಬಾಗಿ ತಮ್ಮೆಲ್ಲರಲ್ಲೂ ನಾನು ಕ್ಷಮೆಯನ್ನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಯಾವುದೂ ಕೂಡ ಉದ್ದೇಶಪೂರ್ವಕವಾಗಿ ಏನೂ ಕೂಡ ನಡೆಯಂಗಿಲ್ಲ. ಇವತ್ತಿನ ಅಭಿನಂದನಾ ಸಮಾರಂಭ ಬಹಳ ಪ್ರೀತಿಯಿಂದ ಇಟ್ಕೊಂಡಿದ್ದಕ್ಕೆ ನನಗೆ ಬಹಳಷ್ಟು ಖುಷಿ ಆಗ್ಯದ. ವೈಯಕ್ತಿಕವಾಗಿ ನಾನು ಯಾವ ರೀತಿ ನಾನು ಎಕ್ಸ್ಪ್ರೆಸ್ ಮಾಡ್ಬೇಕಂತ ಕೂಡ ನನಗೆ ಗೊತ್ತಾಗ್ತಾ ಇಲ್ಲ. ನಿಮ್ಮ ಈ ಎಲ್ಲಾ ಪ್ರೀತಿ ಅಭಿಮಾನಕ್ಕೆ ನಾನು ಯಾವಾಗ್ಲೂ ಕೂಡ ಚಿರಋಣಿಯಾಗಿರ್ತೀನಿ. ನಮ್ಮ ನಾಲ್ಕು ಚಕ್ರ ತಂಡ ಇದು ಇಲ್ಲಿಗೆ ಮುಗಿಯುವಂಥದ್ದಲ್ಲ. ಇವತ್ತು ಕಲಬುರಗಿ ನಗರದಲ್ಲಿ, ಕಲಬುರಗಿ ಜಿಲ್ಲೆಯಲ್ಲಿ, ತಾಲೂಕದಲ್ಲಿ, ಹೋಬಳಿ ಮಟ್ಟದಲ್ಲಿ ನಾವು ಕೆಲಸವನ್ನು ಮಾಡಿದ್ವಿ. ಬರುವಂತ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಕೆಲಸ ಮಾಡುವಂತ ಒಂದು ತಂಡ ನಮ್ದಾಗಬೇಕಾಗಿದೆ. ಅದಕ್ಕೆ ನಿಮ್ಮೆಲ್ಲರ ಒಂದು ಸಹಕಾರ ನನಗೆ ಯಾವಾಗ್ಲೂ ಕೂಡ ಬೇಕಾಗ್ತದೆ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಕೂಡ ಅದಕ್ಕೆ ಸಹಕಾರವನ್ನು ಮಾಡ್ಬೇಕಂತ ಹೇಳಿ ನಾನು ಮತ್ತೊಮ್ಮೆ ತಮ್ಮಲ್ಲಿ ಕೇಳ್ತಾ.